Agni, forever on fire.
ಶಾಸಕ ಮುನಿರತ್ನ ಸವಾಲು ಸ್ವೀಕರಿಸಿ ಪೂಜೆ ಸಲ್ಲಿಸಿದ್ದಾರೆ ಸಂತ್ರಸ್ತರು. ಆದಿಚುಂಚನಗಿರಿ ಮಠದಲ್ಲಿ ಕರ್ಪೂರ ಹಚ್ಚಿ ಪೂಜೆ ಸಲ್ಲಿಸಿದ್ದಾರೆ ಸಂತ್ರಸ್ತರು. ಮಂಡ್ಯದ ಆದಿಚುಂಚನಗಿರಿಯ ಕಾಲಭೈರವೇಶ್ವರನಿಗೆ ಪೂಜೆ ಸಲ್ಲಿಕೆ ಆಗಿದೆ. ನಮ್ಮ ಆರೋಪಗಳು ಸತ್ಯ ಎಂಬುದನ್ನ ಸಾಬೀತು ಮಾಡುವ ಪ್ರಯತ್ನ ಮಾಡ್ತಿದ್ದೇವೆ ಅಂತ ಸಂತ್ರಸ್ತೆಯರು ಈ ರೀತಿಯಾಗಿ ಮಠದಲ್ಲಿ ಕರ್ಪೂರ ಹಚ್ಚಿ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಮಂಡ್ಯದ ಆದಿಚುಂಚನಗಿರಿಯ ಕಾಲಭೈರವೇಶ್ವರನಿಗೆ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ನಾವು ಮಾಡಿರುವಂತ ಆರೋಪಗಳೆಲ್ಲವೂ ಕೂಡ ಸತ್ಯ ಅನ್ನೋದನ್ನ ಸಾಬೀತು ಮಾಡೋದಕ್ಕೆ ಈ ಪೂಜೆ ಅಂತ ಹೇಳಿದ್ದಾರೆ. ನಾವು ಬಂದು ಪೂಜೆ ಸಲ್ಲಿಸಿ ದೇವರ ಮುಂದೆ ಪ್ರಮಾಣ ಮಾಡ್ತಾ ಇದ್ದೀವಿ. ನೀನ್ ಸಾಚ ಆಗಿದ್ರೆ, ಯಾವುದೇ ದೌರ್ಜನ್ಯ ಅತ್ಯಾಚಾರ ಮಾಡಿಲ್ಲ ಅನ್ನೋದೇ ನಿಜ ಆಗಿದ್ರೆ ನೀನು ಬಂದ್ ಆಣೆ ಮಾಡು ಅಂತ ಸವಾಲ್ ಹಾಕಿದ್ದಾರೆ ಮುನಿರತ್ನಗೆ. ದಲಿತರ ನಿಂದನೆ ಮಾಡಿಲ್ಲ ಅನ್ನೋದಾದ್ರೆ ಇಲ್ಲಿಗೆ ಬಂದು ಪ್ರಮಾಣ ಮಾಡ್ಬೇಕು ಅಂತ ಪ್ರತಿ ಸವಾಲ್ ಹಾಕಿದ್ದಾರೆ ಸಂತ್ರಸ್ತೆಯರು. ಲಗ್ಗೆರೆ ನಾರಾಯಣ ಸ್ವಾಮಿ, ಗುತ್ತಿಗೆದಾರ ಚಲುವರಾಜು ಹಾಗೂ ವೇಲು ನಾಯ್ಕರ್ ಇವರು ಬಂದು ಪ್ರಮಾಣ ಮಾಡಿರುವಂತದ್ದು, ಜೊತೆಗೆ ಆಣೆ ಪ್ರಮಾಣ ಮಾಡಿ ಪೂಜೆಯನ್ನ ಸಲ್ಲಿಕೆ ಮಾಡಿರೋದು. ಸಿದ್ದೇಗೌಡ, ಭಗತ್ ಸಿಂಗ್ ಅತ್ಯಾಚಾರ ಸಂತ್ರಸ್ತೆಯಿಂದ ಪ್ರತಿ ಸವಾಲು ಕೂಡ ಬಂದಿದೆ. ಮುನಿರತ್ನ ಬರುವಿಕೆಗಾಗಿ ದೇಗುಲದ ದ್ವಾರದಲ್ಲಿ ಕಾದು ಕುಳಿತಿದ್ದಾರೆ ಈ ಸಂತ್ರಸ್ತರು. ನಾವಂತೂ ನಿಮ್ಮ ಸವಾಲನ್ನ ಆಕ್ಸೆಪ್ಟ್ ಮಾಡಿಕೊಂಡು ಸ್ವೀಕಾರ ಮಾಡಿಕೊಂಡು ನಾವು ಇಲ್ಲಿ ಬಂದು ಪೂಜೆ ಸಲ್ಲಿಕೆ ಮಾಡಿದ್ದೇವೆ, ಆಣೆ ಮಾಡಿದ್ದೇವೆ. ನೀನ್ ಸಾಚ ಆಗಿದ್ರೆ ನೀನು ಮಠಕ್ಕೆ ಬಂದು ಆಣೆ ಪ್ರಮಾಣ ಮಾಡು ಅಂತ ಪ್ರತಿ ಸವಾಲ್ ಹಾಕಿದ್ದಾರೆ. ಮಠಕ್ಕೆ ಬಂದು ಆಣೆ ಮಾಡ್ಲಿ ನೋಡೋಣ ಮುನಿರತ್ನ ಅಂತೇಳಿ ಅವರ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಅವರು ಇವತ್ತು ಕರ್ಪೂರ ಹಚ್ಚಿ ಪೂಜೆ ಮಾಡಿ ನಾವು ಈ ಸವಾಲ್ ಸ್ವೀಕಾರ ಮಾಡಿದ್ದೇವೆ, ನಾವು ಮಾಡಿರೋ ಆರೋಪಗಳೆಲ್ಲವೂ ಕೂಡ ನಿಜ ಅನ್ನೋದನ್ನ ನಾವು ಸಾಬೀತುಪಡಿಸಿದ್ದೇವೆ. ನೀನ್ ದೌರ್ಜನ್ಯ ಮಾಡಿಲ್ಲ ಅಥವಾ ಅತ್ಯಾಚಾರ ಮಾಡಿಲ್ಲ, ನಿಂದನೆ ಮಾಡಿಲ್ಲ, ದಲಿತರ ನಿಂದನೆ ಆಗಿಲ್ಲ ನಿನ್ ಬಾಯಿಂದ ಅನ್ನೋದಾದ್ರೆ ನೀನು ಬಂದಿಲ್ಲ ಆಣೆ ಮಾಡು ಅಂತೇಳಿ ಮುನಿರತ್ನಗೆ ಸವಾಲ್ ಹಾಕಿದ್ದಾರೆ ಈ ಸಂತ್ರಸ್ತರು. ಎಸ್, ಮುನಿರತ್ನ ಅವರೇ ಹೇಳ್ದ ಹಾಗೆ ಈಗ ನಿಜಕ್ಕೂ ಕೂಡ ನಾನು ದೌರ್ಜನ್ಯ ಮಾಡಿದ್ದೀನಿ, ಅತ್ಯಾಚಾರ ಮಾಡಿದ್ದೀನಿ, ನಿಂದನೆ ಮಾಡಿದ್ದೀನಿ ಅನ್ನೋದಾದ್ರೆ ಅವ್ರ ಆಣೆ ಪ್ರಮಾಣ ಮಾಡ್ಲಿ, ಸಾಬೀತುಪಡಿಸ್ಲಿ ಅಂದಿದ್ರಲ್ಲ, ಅದೇ ರೀತಿಯಾಗಿ ಈಗ ಸಂತ್ರಸ್ತರು ಬಂದು ಆದಿಚುಂಚನಗಿರಿ ಮಠದಲ್ಲಿ ಕಾಲಭೈರವೇಶ್ವರನ ಎದುರುಗಡೆ ನಿಂತು ಕರ್ಪೂರ ಹಚ್ಚಿ ಪೂಜೆ ಮಾಡಿ ಇವರು ಈ ರೀತಿಯಾಗಿ ದೌರ್ಜನ್ಯ ಮಾಡಿದ್ದು ನಿಜ, ಬೆದರಿಕೆ ಹಾಕಿದ್ ನಿಜ, ಜಾತಿ ನಿಂದನೆ ಮಾಡಿದ್ ನಿಜ ಅಂತೇಳಿ ಆಣೆ ಪ್ರಮಾಣ ಮಾಡಿದ್ದಾರೆ. ಹೀಗಾಗಿ ದೇಗುಲದ ದ್ವಾರದ ಬಳಿಯೇ ಮುನಿರತ್ನ ಅವರು ಕೂಡ ಬಂದ್ ಹಾಗಾದ್ರೆ ಆಣೆ ಪ್ರಮಾಣ ಮಾಡ್ತಾರಾ? ನಾನ್ ದೌರ್ಜನ್ಯ ಮಾಡಿಲ್ಲ, ನಾನ್ ನಿಂದನೆ ಮಾಡಿಲ್ಲ, ಅತ್ಯಾಚಾರ ಆಗಿಲ್ಲ ನನ್ನಿಂದ ಅಂತೇಳಿ ಅವ್ರು ಸಾಬೀತು ಪಡಿಸ್ತಾರ ಹಾಗಾದ್ರೆ ಅಂತ ಇವ್ರು ಪ್ರತಿ ಸವಾಲನ್ನ ಹಾಕಿದ್ದಾರೆ. ಮುನಿರತ್ನ ಅವ್ರು ಹಾಗಾದ್ರೆ ಆಣೆ ಪ್ರಮಾಣ ಮಾಡೋದಕ್ಕೆ ಬರ್ತಾರಾ? ಇದೆಲ್ಲವನ್ನು ಕೂಡ ಅವರು ಸ್ವೀಕರಿಸ್ತಾರಾ ಅನ್ನೋದು ಸದ್ಯಕ್ಕಿರುವಂತ ಪ್ರಶ್ನೆ. ಕಾಲಭೈರವೇಶ್ವರನ ದೇಗುಲದಲ್ಲಿ ಈ ಸಂತ್ರಸ್ತರು ಬಂದು ಆಣೆ ಪ್ರಮಾಣವನ್ನ ಮಾಡಿದ್ದಾರೆ. ಸಿದ್ದೇಗೌಡ, ಲಗ್ಗೆರೆ ನಾರಾಯಣಸ್ವಾಮಿ ಇವರು ಗುತ್ತಿಗೆದಾರ ಆಗಿರುವಂತಹ ಚಲುವರಾಜು, ವೇಲು ನಾಯ್ಕರ್ ಇವರಿಬ್ರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ರು ಮುನಿರತ್ನ ಅವರ ವಿರುದ್ಧ. ಚಲುವರಾಜು ಹಾಗೂ ವೇಲು ನಾಯ್ಕರ್. ಇನ್ನು ಸಿದ್ದೇಗೌಡ, ಭಗತ್ ಸಿಂಗ್ ಅತ್ಯಾಚಾರ ಸಂತ್ರಸ್ತೆಯಿಂದ ಪ್ರತಿ ಸವಾಲು ಕೂಡ ಈಗ ಹಾಕಲಾಗಿದೆ. ಮುನಿರತ್ನ ಅವರು ಬರ್ತಾರ ಹಾಗಾದ್ರೆ ಇಲ್ಲಿ ಬಂದು ಆಣೆ ಪ್ರಮಾಣ ಮಾಡಿ, ನಾನು ಏನು ಮಾಡಿಲ್ಲ, ನಿಮ್ಗೆ ದೌರ್ಜನ್ಯನೂ ಎಸಗಿಲ್ಲ, ಅತ್ಯಾಚಾರ ಮಾಡಿಲ್ಲ, ಜಾತಿ ನಿಂದನೆ ನನ್ನ ಕಡೆಯಿಂದ ಆಗಿಲ್ಲ ಅಂತೇಳಿ ಅವ್ರು ಹೇಳ್ತಾರ ಅಂತ ಇವ್ರು ಕಾದ್ಕೊಂಡು ಅಲ್ಲಿ ಕೂತಿದ್ದಾರೆ. ದೇವಸ್ಥಾನಕ್ಕೆ ಏನಾದ್ರು ಮುನಿರತ್ನ ಅವ್ರು ಬರ್ತಾರ ಅಂತ. ಅಂದ್ರೆ ಇವರೀಗ ನಾವು ಮಾಡಿರೋ ಆರೋಪಗಳು ನಿಜ, ಅದಕ್ಕೆ ನಾವು ಸಾಕ್ಷಿಯಾಗಿ ಆಣೆ ಪ್ರಮಾಣಗಳನ್ನ ಮಾಡ್ತೀವಿ ಅಂತ ಸಂತ್ರಸ್ತರೇನೋ ಅವರ ಸವಾಲನ್ನ ಸ್ವೀಕಾರ ಮಾಡಿ, ಮುನಿರತ್ನ ಅವರ ಸವಾಲನ್ನ ಸ್ವೀಕಾರ ಮಾಡಿ ಇವರೀಗ ಆಣೆ ಪ್ರಮಾಣ ಮಾಡಿದ್ದಾರೆ. ಅದೇ ರೀತಿಯಾಗಿ ಸಂತ್ರಸ್ತರು ಕೂಡ ಪ್ರತಿ ಸವಾಲನ್ನ ಹಾಕಿದ್ದಾರೆ. ಹಾಗಾದ್ರೆ ನೀವು ಕೂಡ ಬಂದು ಆಣೆ ಪ್ರಮಾಣ ಮಾಡಿ ನೋಡೋಣ. ಮಾಧ್ಯಮಗಳ ಮುಂದೆ ಕೂತ್ಕೊಂಡು ಹೇಳ್ತೀರಾ ನಾನು ಯಾವುದೇ ರೀತಿಯಾಗಿ ಲೈಂಗಿಕ ದೌರ್ಜನ್ಯ ಮಾಡಿಲ್ಲ, ಅತ್ಯಾಚಾರ ಮಾಡಿಲ್ಲ, ಜಾತಿ ನಿಂದನೆ ಆಗಿಲ್ಲ ನನ್ನಿಂದ ಅಂತೀರಲ್ಲ, ನೀವು ಹಾಗಾದ್ರೆ ಆಣೆ ಪ್ರಮಾಣ ಮಾಡೋದಕ್ಕೆ ಬನ್ನಿ ಅಂತ ಕಾಲ ಭೈರವೇಶ್ವರನ ದೇಗುಲದ ಬಳಿಯೇ ಕಾದು ಕುಳಿತಿದ್ದಾರೆ ಈ ಸಂತ್ರಸ್ತರು.